ಅವರು ಪ್ರತಿಪಕ್ಷ ನಾಯಕರು ವಿಧಾನಸಭೆಯಲ್ಲಿ ಆ, ಅಶೋಕಣ್ಣವರು ಮತ್ತು ಅದೇ ವಿಧ- ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕರಾದ ಚಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತು ಚಿತ್ರದುರ್ಗ ಸಂಸದರು ಮಾಜಿ ಉಪಮುಖ್ಯಮಂತ್ರಿಗಳು ಗೋವಿಂದ ಕಾರಜೋಳ ಅವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು, ಇಷ್ಟೆಲ್ಲ ಇವಾಗೆ ಬರಲಿಕ್ಕೆ ಕನ್ಫರ್ಮ್ ಆಗಿರುವಂಥದ್ದು.
ಕನ್ಫರ್ಮ್.
ಸೊ ಮತ್ತೆ ಇನ್ನು ಹೇಗೂ ಕೋರ್ ಕಮಿಟಿ ಶ್ರೀರಾಮುಲು ಅವರು ಇಲ್ಲೇ ಇದ್ದೇ ಇರ್ತಾರೆ ಅವರು.
ಹ್ಞೂ
ಇನ್ನು ಫರ್ದರ್ ಪ್ರಹ್ಲಾದ್ ಜೋಶಿ ಅವ್ರಿಗೆ ನಮ್ಮ ರವಿಕುಮಾರ್ ಸರ್, ಎಲ್ಲ ಪಕ್ಷದ ನಾಯಕರು ಎಲ್ಲರೂ ಕೂಡ ಮಾತಾಡಿದ್ದಾರೆ.
ಮಾತಾಡಿದ್ದಾರೆ.
ಆ ಪೂರ್ವ ನಿಗದಿತ ಕಾರ್ಯಕ್ರಮಗಳಿರೋ ಕಾರಣ ಅವರು ಬರ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಮುಂದಿನ ಹೋರಾಟದಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ಪಾಲ್ಗೊಳ್ಳೋದಾಗುತ್ತೆ.
ಪರ್ಸ್ನಲ್ಲಾಗಿ ಆಹ್ವಾನ ಮಾಡಿತ್ತು.
ಇಲ್ಲ, ಅದು ಪಕ್ಷದ ಕಡೆಯಿಂದನೇ ಆಹ್ವಾನ ಮಾಡಿರುವಂಥದ್ದು.
ಅಲ್ಲ, ಮಾಹಿತಿ ಇನ್ನೂ ಬಂದಿಲ್ಲ ಅಂತ ಹೇಳಿದರು ಕುಮಾರಸ್ವಾಮಿ ಅವರ ಆಪ್ತರು.
ಅಲ್ಲ ಅಲ್ಲ ಅಲ್ಲ, ಯಾರು ಹೇಳಿದ್ದಾರೆ? ಇಲ್ಲ ಇಲ್ಲ, ನೀವು ಕುಮಾರಸ್ವಾಮಿ ಅವ್ರ ಹತ್ರ, ಕೇಂದ್ರ ಸಚಿವರ ಹತ್ರ ನೀವು ಮಾತಾಡಿರಿ.
ಹಾಂ.
ಅವ್ರ ಹತ್ರ ಪಕ್ಷದ ನಾಯಕರುಗಳು ಆಹ್ವಾನ ಮಾಡಿದ್ದಾರೆ, ನಾವು ಆಹ್ವಾನ ಮಾಡಿದ್ದೀವಿ. ಅವ್ರು ಕೂಡ ಕೇಂದ್ರ ಸಚಿವರಾಗಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಾಗಿದ್ದಾರೆ, ಸೋಮಣ್ಣ ಅವರು ಕೇಂದ್ರ ಸಚಿವರಾಗಿದ್ದಾರೆ. ಸೊ ಹಾಗಾಗಿ ಈಗಾಗಲೇ ಎಲ್ಲರೂ ಈ ಒಂದು ವಿಷಯದಲ್ಲಿ ಇಡೀ ರಾಜ್ಯದಲ್ಲಿ, ಡೆಲ್ಲಿಯಲ್ಲೂ ಕೂಡ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡೋದ್ರ ಮೂಲಕ ಅವರು ಪ್ರತಿಭಟನೆ ಮತ್ತು ಆಗಿರೋ ಅನ್ಯಾಯದ ಬಗ್ಗೆ ಅವರೆಲ್ಲರೂ ಕೂಡ ಮಾತಾಡಿದ್ದಾರೆ.
ಮಾತಾಡಿದ್ರು ಮಾತಾಡಿದರು.
ಸಂಜೆ ಒಳಗಡೆ ಇನ್ನು ಯಾರ್ಯಾರು ಬರ್ತಾರೆ ಅಂತೇಳಿ ಸದ್ಯಕ್ಕೆ
ಹ್ಞೂ.
ಇಲ್ಲಿ ಇಲ್ಲಿ ಕುಮಾರಸ್ವಾಮಿ, ಸೋಮಣ್ಣವ್ರು ಬರ್ತಾರೆ.
ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ, ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ.
ಆಹ್ವಾನ ಕೊಟ್ಟಿದ್ದಾರೆ.
ಇವತ್ತು ಸಂಜೆ ಒಳಗಡೆ ಕನ್ಫರ್ಮ್ ಮಾಡ್ತಾರೆ ನಾಡಿದ್ದು.
ಈಗ ನಿಖರವಾಗಿರೋದಂದ್ರೆ ಬಸವ.